ಏಯ್ ಜಯರಾಮ್, ಹಿಂದೆ ಬರ.
ನಾ ಫ್ಯಾನ್ ಅಂತ ಹೇಳಿ ಹಂಗೆ ಟರ್ನ್ ಮಾಡ್ಬಿಡ್ತೀನಿ ನಿಧಾನಕ್ಕೆ ನಾವು ಕೂಡ.
ಹಾಂ, TV turn ಆಗೋಣ.
ಮೊಬೈಲೆಲ್ಲ ಸೈಡ್ ಮಾಡ್ಕೊಬಿಡಿ.
ಕ್ಯಾಮ್ರಾ ಮೇಲೆ ಎತ್ತೀನಿ ಸರ್.
ಯಾಕೆಲ್ಲ ಫ್ಯಾನ್ ನಿಮ್ಮ ಅಡ್ಡ ಬರುತ್ತೆ ಕ್ಯಾಮ್ರಾ.
ಆಯ್ತು, ಮಾಡ್ತೀನಿ ಮಾಡ್ತೀನಿ, ಒಂದು 2 ಸಾಕು ಸಾಕು ಆಯ್ತು.
ಓಕೆ ಆನಂಜಿ, ಹಾಯ್, ಬಾ ಜಗಪ್ಪ, ಬಾ ಬಾ. Good morning, good morning.
ಕೆಳಗಿಳಿಸಲೇ. ಹಿಂದೆ ಕಣ, ಕೆಳಗಿಳಿಸ.
Ready. ಅದೇ ಇದು ಇದೇ ಸೀನು. ಅಂಬಿಕಾ ಹಿಂದೆ ಫಾಲೋ ಮಾಡ್ತಾರೋ ಅಶೋಕ. ಹಾಯ್, ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ನೋಡೋದಾ?
ಹ್ಞೂ.
ಅಲ್ಲಿ ಬಂತು ಏನಯ್ಯ, ನನ್ನ ಹಿಂದೆ ಬರ್ತಾ ಇದ್ಯಾ? ಹಾ, ಹೂ ಚೆಲ್ಲೋಗಿದೆ ನೋಡಿ, ಹೂ ಚೆಲ್ಲೋಗಿದೆ ನೋಡಿ.
ಫೋಟೋ.
ಏ ಅಂಬಿಕಾ, ನಿಮ್ದೇ ಹೂ ಚೆಲ್ಲೋಗ್ತಾ ಇದೆ ನೋಡಿ.
ಟರ್ನ್ ಮಾಡು.
ನಾನ್ ಎತ್ಕೊಂಡ್ರೆ ನಂದು, ನೀವ್ ಎತ್ಕೊಂಡ್ರೆ ನಿಂದು. ನಾನ್ ಎತ್ಕೊಂಡ್ರೆ ನಂದು, ನೀವ್ ಎತ್ಕೊಂಡ್ರೆ ನಿಂದು, ನೀವ್ ಎತ್ಕೊಂಡ್ರೆ ನಿಮ್ದು. ಓಕೆನಾ? ನಾನ್ ಎತ್ಕೊಂಡ್ರೆ ನಮ್ದು, ನೀವ್ ಎತ್ಕೊಂಡ್ರೆ ನಿಮ್ದು. ಎರಡು ಬಾರ್ಸಿದ್ರೆ ಅಂತಂದ್ರು ಅವರು, ಅಲ್ವಾ? ಆಯ್ತು ಬಿಡಿ. ನನಗ್ ನೋವಾದ್ರೆ ನಂದು, ನಿಮಗ್ ನೋವಾದ್ರೆ ನಿಮ್ದು. ನನಗ್ ನೋವಾದ್ರೆ ನಂದು, ನಿಮಗ್ ನೋವಾದ್ರೆ ನಿಮ್ದು. ನನಗ್ ನೋವಾದ್ರೆ ನಂದು, ನಿಮಗ್ ನೋವಾದ್ರೆ ನಿಮ್ದು. ಆಯ್ತಾಯ್ತು, ನನ್ ಮಾತ್ ಕೇಳಿ ಸ್ವಲ್ಪ ನಿಂತ್ಕೊಳ್ಳಿ. ರೀ, ಚೆಲ್ಲೋಗ್ತಾ ಇದೆ ಚೆಂಡುಗಲ್ಲ, ನಿಂತ್ಕೊಳ್ರಿ. ನಾನ್ ಎತ್ಕೊಂಡ್ರೆ ನಮ್ದು, ನೀವ್ ಎತ್ಕೊಂಡ್ರೆ ನಿಮ್ದು. ಎರಡು ಬಾರ್ಸಿದ್ರೆ ಎರಡು ಬಿಟ್ರೆ ನನಗ್ ನೋವಾದ್ರೆ ನಂದು, ನಿಮಗ್ ನೋವಾದ್ರೆ ನಿಮ್ದು.
ಏ ಹೋಗಯ್ಯ, 1 ನಿಮಿಷ.
ಆನಂಜಿ, ಹೋಗೋಣ?
ಸರಿ ಸರ್.
ಹಲೋ ಆನಂದ್ ಅವರೇ, ನಮಸ್ತೆ. ನೀವು ಕಾಣಿಸ್ಲಿಲ್ಲ. ಎಸ್, ತಗೊಳ್ಳೋದಾ?
ರೆಡಿ, ಟೇಕ್ ಹೋಗೋಣ. ನಿಮ್ದೆ,
ತಡಿ,
ನಿಮ್ ಲೈಟ್ ಆಗಿ ಇರ್ಲಿ, ಮೀಡಿಯಂ.
ಏನಯ್ಯ, ನನ್ನ ಹಿಂದೆನೆ ಬರ್ತಿದ್ಯಾ?
ಅಯ್ಯೋ, ಹೂವು ಚೆಲ್ಲೋಗಿದೆ ನೋಡಿ.
ಚೆಲ್ಲಿರೋ ಹೂ ನಂದ ನಿಂದ?
ಅಲ್ಲ, ನಾನ್ ಎತ್ಕೊಂಡ್ರೆ ನಂದು, ನೀವ್ ಎತ್ಕೊಂಡ್ರೆ ನಿಮ್ದು.
ಎರಡು ಬಾರ್ಸಿದ್ರೆ?
ನನಗ್ ನೋವಾದ್ರೆ ನಮ್ದು, ನಿಮಗ್ ನೋವಾದ್ರೆ ನಿಮ್ದು.
ಏ ಹೋಗಯ್ಯ, ಯಾರು ಅಂತ.
ಮೇಡಮ್, ನನ್ ಮಾತ್ ಕೇಳಿ ಪ್ಲೀಸ್, ನನ್ ಮಾತ್ ಕೇಳಿ, ನಿಂತ್ಕೊಳ್ಳಿ.